ಎಂಥ ಮನೆ ಕಟ್ಬಿಟ್ಟವಳೆ. ಹಾಂ, ಗಿರ್ಜಿಂಬೆ ಹಂಗೇನೆ. ಹ್ಞೂ, ನೋಡಕ್ಕಂಗೆ ಏನೋ ತಿಳಿಯಲ್ಲ ಅಮ್ಮಂಗಿದ್ಲು. ನಾವು ಯಾವಾಗ ಕಟ್ತೀವೋ ಇಂಥ ಮನೆನೋ, ಹೆಂಗೈತೆ. ಹ್ಞೂ, ಹೆಂಗೆ ಕಟ್ಟಿದ್ದಾರಪ್ಪ, ಎಲ್ಲಿ ದುಡ್ಡು ದುಡಿದ್ರಪ್ಪ ಅಂತ ಅನಿಸುತ್ತೆ. ಹೆಂಗೈತೆ ಹಂಗೇನೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಏನು ಮಾಡೋಣ? ಹಾಂ, ಇಂಥವಳಿಗೆ ಇನ್ನು ಕೊಡ್ಬೇಕಂತ ಏನು ಕೊಡಬಾರ್ದು, ಒಂದು ರೂಪಾಯಿನೂ ತೋರಿಸ್ಬಾರ್ದು ಇಂಥವ್ರಿಗೆಲ್ಲನ. ಹ್ಞೂ, ನಾನಂತೂ ಏನೇ ಆದರೂ ಸರಿ ನನ್ನ ತಗ್ಲದ ಹದಿನೈದು ಸಾವಿರ ರೂಪಾಯಿ ದುಡ್ಡಂತೂ ಕೊಡಲ್ಲ. ಹ್ಞೂ, ನನ್ನ ಮೇಲೆ ಎಷ್ಟೇ ಗಲಾಟೆ ಮಾಡಲಿ ನಾನೇನು ಕೊಡಲ್ಲ. ಹೇಳು ಹೋಗ್ತೀನಿ ನಿಮ್ಮ ಅಣ್ಣಗೆ ಹೇಳು, ಏನು ಬೇಡ ಅಂತೇಳಿ ನಿಮ್ಮ ಅಣ್ಣವ್ರಿಗೆ ಹೇಳು ಅಂತ ಹೇಳ್ತೀನಿ. ಹಾಂ, ಅವ್ರೇನಾರ ಮಾಡ್ಕೊಂಬದ್ ಬೇಡ, ನೀನು ಒಬ್ಳೆ ಮುಂದುವರೆದ್ರೆ ಸಾಕೆ ಅಂತೇಳಿ ಹೇಳ್ತೀನಿ ನಾನು ಎಲ್ಲಾನ. ಹ್ಞೂ, ನಿಮ್ಮ ಅಣ್ಣವ್ರು ಅವ್ರೇನೇನು ಮಾಡ್ಕೊಂಬದ್ ಬೇಡ, ಎಲ್ಲ ಬರೀ ನೀನು ಇಸ್ಕೊಂಡ್ರೆ ಮನೆ ಕಟ್ಕೊಂಬ ಇಟ ಒಟ ಕೊಟ್ಟವ್ರೇನೋ ಅಂತ ಹೇಳ್ತೀನಿ. ಕೊಟ್ಟಿರ್ಬೇಕು. ಹ್ಞೂ, ಮೂವರನು ಇಟ್ಟಿಟ್ಟಂತ ಇಸ್ಕೊಂಡಿರ್ತಾಳೆ. ಹ್ಞೂ, ಕೊಡ್ರಿ ಅಂತ. ನನಗೆ ಗೊತ್ತಿಲ್ಲ ಅನ್ಸುತ್ತೆ, ಎಲ್ಲ ಇಸ್ಕೊಂಡವಳೆ. ಹ್ಞೂ, ಇಸ್ಕೊಂಬದಲೇ ಎಷ್ಟು ಚೆನ್ನಾಗೆ ಕಟ್ಟೋಕ್ಕಾಗಲ್ಲ. ಹ್ಞೂ, ಅಣ್ಣವ್ರ ತಗೋನು ಮೂವರು ತಗೋನು ಇಸ್ಕೊಂಡವಳೆ ಮಸ್ತ ಹೊಡೆದು. ಹ್ಞೂ, ನಮ್ಮ ಅಣ್ಣಯ್ಯರ ಹಂಗೆ ಹಿಂಗೆ ಅಂತೇಳಿ ಒಂದಿಷ್ಟು ಬಿಲ್ಡಪ್ ಕೊಡೋದು ಜಾಸ್ತಿ ಇವಳು. ನಮ್ಮ ವೀಣ ಮನೆ ನೋಡಕ್ಕೆ ಬಂದವಳೇನ? ನಾನು ಬೀಗ ಹಾಕಿದ್ದೆ ಮನೆದ. ವೀಣಾ ಬಾ, ಯಾಕೆ ಬಂದಿದ್ದೆ? ಸುಮ್ಮನೆ ಬಂದು ನಮ್ಮ ಏನೋ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ. ಹ್ಞೂ, ಎಲ್ಲ ರೆಡಿ ಆಗೈತೆ. ಮನೆ ಗೃಹ ಪ್ರವೇಶ ಯಾವಾಗ? ಅದೇ ಇನ್ನೂ ಫಿಕ್ಸ್ ಮಾಡಿಲ್ಲ, ಎಲ್ಲ ರೆಡಿ ಆಗೈತಮ್ಮ. ಎಲ್ಲ ಈಗ ಇಲ್ಲಿ ಮಣ್ಣು ಹಾಕೋದಿತ್ತು ಒಂದಿಟ್ಟು ಹಿಂದೆಲ್ಲನ ಮಣ್ಣೆಲ್ಲ ಹಾಕ್ತಿದ್ವಿ ನಾನು ನಮ್ಮ ಅಯ್ಯಪ್ಪ. ಹ್ಞೂ, ಏನು ಮಾಡ್ತೀಯ, ಆಗತ್ತಕ್ಕ ಒಂದಿಷ್ಟು ಕಷ್ಟ ಬೀಳ್ತಾ ಇದೀವಮ್ಮ. ಹ್ಞೂ, ಕಷ್ಟ ಬೀಳೋಣ ನೋಡ್ತೀಯ, ಬೀಗ ಕೂಡ ಒಳಕ್ಕೆಲ್ಲ ಹೋಗ್ತೀವಿ. ಏ ಏನು ಬೇಡ ಬಿಡು. ಹ್ಞೂ, ಅಯ್ಯೋ ನೀನು, ನಾನು ಇದಕ್ಕಿಂತ ಚೆನ್ನ ಚೆನ್ನಾಗಿರೋ ಮನೆನೇ ನೋಡಿದ್ದೀನಿ. ಹ್ಞೂ, ಅಯ್ಯೋ ನಮ್ಮ ಅಪ್ಪ ಇರ್ದು ಹಂಗೆ ಚೆನ್ನಾಗೇ ಐತಿ, ಇದಕ್ಕಿಂತ ದೊಡ್ಡದು ನಮ್ಮ ಅಪ್ಪ ಇರ್ದು. ಹ್ಞೂ, ಇದಕ್ಕಿಂತ ಭಾಳ ಚೆನ್ನಾಗೈತೆ. ಏನು ಹೊರಗೆ ನೋಡಿದ್ದೀನಲ್ಲ ಬಿಡು. ಹ್ಞೂ, ಏನು ನಾನೇನು ಇದಕ್ಕಿಂತ ಚೆನ್ನಾಗಿರೋ ಅಂಥ ಮನೆಗಳನ್ನೇ ನೋಡಿದ್ದೀನಿ ನಾನು. ಎಲ್ಲ ಸೇನಕ್ಕಿರ್ತಾವ, ನಮಗಿನ್ನ ಚೆನ್ನಾಗಿ ಕಟ್ಟಾರ, ಮಸ್ತಾಗಿ ಕಟ್ತಾರೆ. ಇದು ಯಾವ ಅಂತ ಮನೆ ಕೊಡ್ತಾರೆ ಅಲ್ಲ, ಏನಾನ ನಮ್ಮ ಮನೆ ನೋಡ್ತೀಯನ ಅಂತ ನಾನು ಬೀಗ ಕೊಡೋಣ ಅಂತ ಕೇಳಿದೆ. ಹ್ಞೂ, ಅಲ್ಲ ಇದಕ್ಕಿನ ಮನೆ ಅಯ್ಯೋ ಇವಾಗಿನ ಏನು ಮರ್ಕಿನ ಮರ ದೊಡ್ಡವು, ಒಬ್ಬೊಬ್ರು ಒಂದೊಂದು ಥರ ಕಟ್ತಾರೆ. ನಮ್ಮ ಮನೆನೇ ಚೆನ್ನಾಗಿರೋದು ಅಂತ ನಾನೇನು ಅನ್ಕೊಂಡಿಲ್ಲ. ಅಲ್ಲ ನೋಡ್ತೀಯನ ಅಂತ ಕೇಳಿದೆ. ಹ್ಞೂ, ಇದಕ್ಕಿನ್ನೂ ಚೆನ್ನಾಗಿರೋ ಇರ್ತಾವೆ ಗೊತ್ತು ನನಗೂ. ನಮ್ಮ ಅಪ್ಪರ್ದು ಎಷ್ಟು ದೊಡ್ಡದು ಗೊತ್ತೇ? ಎರಡು ರೂಮು, ಹಾಲು, ಅಡುಗೆ ಮನೆ ಎಲ್ಲ ನಾ ಚೆನ್ನಾಗಿ ಮಾಡ್ಕೊಂಡಾರ. ಇದಕ್ಕಿಂತ ಚೆನ್ನಾಗಿ ಮಾಡ್ಕೊಂಡಾರ. ಎಲ್ಲ ಪಾರ್ಕಿಂಗ್ ಎಲ್ಲ ಭಾಳ ಚೆನ್ನಾಗಿ ಮಾಡ್ಕೊಂಡಾರ ನಮ್ಮ ಅಪ್ಪ. ಇದಕ್ಕಿಂತ ದೊಡ್ಡದಾಗೈತಿ. ಹ್ಞೂ, ಏನು ಮಾಡ್ತೀಯ, ನಮಗೆ ಕಟ್ಟ ಭಾಗ್ಯ ಇನ್ನೂ ಬಂದಿಲ್ಲ. ನಿಮ್ಮ ಅಣ್ಣ ಮೂವರಿದ್ರು ಮೂವರಿಗೂ ಇನ್ನೂ ಕಟ್ಟೋಕ್ಕಾಗಿಲ್ಲ. ಕೊಡ್ತಾರೆ ಬಿಡು ಅವರು ಒಂದಲ್ಲ ಒಂದಿನ. ಹ್ಞೂ, ನಮ್ಮ ಅಣ್ಣರ್ಗೂ ಒಳ್ಳೆ ಯೋಗ ಅಂಬೋದು ಬಂದಾಗ ಕೊಡ್ತಾರೆ. ಒಂದೊಂದು ತಡಿ ದುಡ್ಡು ಇಕ್ಕೊಂಡ್ರೂ ಆಗಲ್ವಂತೆ. ಅವರು ಮೂವರಲ್ಲ, ಅದಕ್ಕೆ ಸುಮ್ಮನೆ ಅನ್ಸರ್ಸ್ಕೊಂಡು ನೋಡ್ಕೊಂಬನ ಮಾಡೋಣ ಅಂತ ನೋಡ್ಕೊಂಡು ಕೊಡ್ತಾರೆ ಬಿಡು. ಹ್ಞೂ, ಇವಾಗ ಅದನ್ನೆಲ್ಲ ದೇವಸ್ಥಾನಕ್ಕೆ ಕೊಡ್ತಾರೆ. ದೇವಸ್ಥಾನಕ್ಕೆ ಕಟ್ಟಿ ಕೊಟ್ಬಿಟ್ಟು ಈ ಕಡೆಗೆ ಬಂದು ಎಲ್ಲ ಜಾಗ ತಂದು ಕಟ್ಟೋದು ಅಂತ. ಅದೇ ಮೂವರ್ಗೂ ಬೇಕಲ್ಲ, ಮೂವರ್ಗೂ ಇವಾಗ ತಗೋಬೇಕು, ಮೂವರು ಮೂರು ಸೈಡ್ ತಗೋಬೇಕು ಅಂತ ಅಷ್ಟೇ. ಹ್ಞೂ, ಅದಕ್ಕಾಗಿನ ಅವರು ನೋಡ್ಕೊಂಡು ಕಟ್ಕ್ಯವನಂತ ಸುಮ್ಮನೆ ಇದೆ. ಹ್ಞೂ, ಮೂವರು ತಗೊಂಬನ ಒಂದೇ ತಕ್ಕ ತಗೊಬಿಟ್ಟು ಕಟ್ಕ್ಯವನ ಅಂತ ಪ್ಲ್ಯಾನ್ ಮಾಡ್ಕೊಂಡಾರ ಅವ್ರು ಮೂವರು.
ಎಲ್ಲನೂ ನಿಮಗೆ ಕೊಟ್ಟವ್ರೇನೋ. ಹ್ಞೂ ನಿಮ್ಮ ಅಣ್ಣರು ಅಲ್ವಿ ಮೂರು ಜನ ಮನೆ ಕಟ್ಕೊಂಬಕ್ಕೆ ಕೊಟ್ಟವ್ರೆ. ಇನ್ನು ಫ್ರಿಡ್ಜ್ ಬೇರೆ ಕೊಡಿಸ್ತೀವಿ ಅಂತ ಏನು ಬೇಡ ಅಂತಾನು ನಿಮ್ಮ ಅಣ್ಣರು ಇದು ಮುಂದುವರಿಯೋದು ಬೇಡ. ಹ್ಞೂ ಫ್ರಿಡ್ಜ್ ಬೇರೆ ಕೊಡಿಸ್ತೀವಿ ಅಂತಾರಮ್ಮ ಅವರು. ನಾನೇನು ನಮ್ಮ ಅಣ್ಣರಿಗೆ ಅದನ್ನ ಕೊಡಿಸ್ರಿ ಇದನ್ನ ಕೊಡಿಸ್ರಿ ಅಂತ ನಾನು ಬಾಯ್ ಬಿಟ್ಟು ನಾನು ಕೇಳ್ದಾಳೆ ಅಲ್ಲ. ನನಗೇನು ಬೇಡ, ನೀವು ಬಂದು ಮುಂದೆ ನಿಂತ್ಕೊಂಡು ಮಾಡಿರ್ ಸಾಕಾಗೈತೆ ಆ, ಅಂತ ಹೇಳಿ ನಾನು ಅದನ್ನೇ ಹೇಳಿರೋದು. ಹ್ಞೂ ಮುಂದೆ ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿ ನನಗೆ ಕೊಟ್ಟರೆ ಸಾಕಾಗೈತೆ. ಈಗಳಪ್ಪ ನೀವು ನನಗೇನು ಮಾಡ್ಕೊಡೋದು ಬೇಡ, ಏನೂ ಈಗ ನೀವೇನು ನನಗೇನು ಯಾವುದು ದುಡ್ಡು ಕೊಡೋದು ಬೇಡ, ಯಾವ ಒಡವೆ ಬೇಡ, ಯಾತು ಕೊಡ್ಸೋದು ಬೇಡ ಕಣಪ್ಪ. ಬಟ್ಟೆನೂ ತರಬೇಡ್ರಿ ಅಂತಲೇ ಹೇಳ್ತೀನಿ ನಾನೇನು ಅವ್ರಿಗೆ. ಹ್ಞೂ ಬಟ್ಟೆನೂ ತರಬೇಡ್ರಿ, ಯಾತು ತರಬೇಡ್ರಿ ತೀರಾನ. ನನಗಿನ್ನೇನು ಒಂದಿಷ್ಟು ಅರಿಶಿನ ಕುಂಕುಮ, ಒಂದು ಡಜನ್ ಬಳೆ, ಹ್ಞೂ ಹೂವು, ತೀರಾ ಒಂದು ಜಾಕೆಟ್ ಪೀಸ್ ಇಕ್ರಿ ಸಾಕು. ಹ್ಞೂ ತವ್ರ ಮನೆ ಕಡೆಯಿಂದ ಕೊಡ್ಬೇಕಾ ಅಷ್ಟೇ ಕೊಡ್ರಿ ಸಾಕು. ನನಗೇನೇನು ಸ್ಯಾನೆ ಏನೋ ತರಲೇಬೇಡ್ರಿ ಅಂತಲೇ ನಾನು ಹೇಳಿರೋದು ನಮ್ಮ ಅಣ್ಣರಿಗೆ ಮೂವರ್ಗೂ ನಾನು ಅದನ್ನೇ ಹೇಳಿರೋದು. ನೀನು ಇಲ್ಲಿ ಹಿಂಗೆ ಅಂತೀಯಮ್ಮ, ಹ್ಞೂ ಅವ್ರ ತ ಫ್ರಿಜ್ ಬೇಕು ಅಂತ ನೀನು ಕೇಳ್ದಂತೆ ಮತ್ತೆ ಅವರು ಫ್ರಿಜ್ಜು ಕೊಡ್ಸೋಕ್ಕೆ ಕೊಡು ಅಂತಾರೆ. ದುಡ್ಡಿಲ್ಲ ಇವಾಗ. ಹ್ಞೂ ಯಾಕೆ ಬೇಡ ಅಂತ ಹೇಳು ಅವ್ರಿಗೆ. ಹ್ಞೂ ನಾನು ಅದಕ್ಕೆ ಅವ್ರಿಗೆ ಹೇಳಿರೋ ಅರ್ಥವಾಗಲ್ಲ, ನಿನಗೆ ಹೇಳೋಣ ಅಂತ ಒಂದೇ ಇಷ್ಟೇ ಹೇಳಿರೋದು ನಮ್ಮ ಅಣ್ಣರಿಗೆ. ನಾನು ಏನು ಕೊಡಿಸ್ರಿ ಅಂತ ನಾನು ಹೇಳಿಲ್ಲ ಕಣಮ್ಮ, ಸುಮ್ಮನೆ ನಾನು ತಪ್ಪಾಗಿ ತಿಳ್ಕೊಬೇಡ. ಅರಿಶಿನ ಕುಂಕುಮ ಒಂದು ಡಜನ್ ಬಳೆ ಮೊಡ್ಲಾಕಿ ಒಯ್ದ್ರು ಸಾಕು. ಅವ್ರೇನು ನನಗೇನು ಯಾತಕ್ಕೆ ಕೊಡ್ಸೋದು ಬೇಡ, ಏನು ತೀರ ಒಂದು ಜಾಕೆಟ್ ಪೀಸನ್ನು ಇಕ್ಕೋದು ಬೇಡ ಅಂತಲೇ ಹೇಳಿರೋದು. ಒಂದು ಸೇರು ಮಡ್ಲಕ್ಕಿ ಇಲ್ವಿ ಹಾಂ ಸಾಕು ಅಷ್ಟೇ ಆದರೂ ಕೊಡ್ರಿ ಅಂತಲೇ ನಾನು ಕೇಳಿರೋದು. ನಾನು ಇನ್ಯಾತ ಅವ್ರನ್ನೇನು ಸೀರೆ ತರ್ರಿ, ಬಟ್ಟೆ ತರ್ರಿ, ನನಗೆ ಅದನ್ನು ಕೊಡಿಸ್ರಿ ಇದನ್ನು ಕೊಡಿಸ್ರಿ ಅಂತ. ಈಗ ಮನೆ ಕಟ್ಟಕ್ಕೆ ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ ಬೇಡ, ನೀನು ಅಂದ್ಕೊಂಡಿರ್ಬೋದು ಎಲ್ಲಾರ ತಗೋ ಇಸ್ಕೊಂಡು ಕೊಟ್ಟೆವ್ರೆ ಅಂತ. ನಾವು ಅವ್ರನ್ನ ಒಂದು ರೂಪಾಯಿ ಕೇಳಿಲ್ಲ, ಕೊಡ್ತೀವಿ ಸಾಲದ ಬಂದಿದ್ದಕ್ಕೆ ಬೇಕಾದ್ರೆ ಕೇಳು ಅಂದರು. ನಮ್ಮ ಅಯ್ಯಪ್ಪ ಏನು ಬೇಡ ಸುಮ್ಕಿರು ಅಂತ ಹೇಳಿ ನಮ್ಮ ಅಯ್ಯಪ್ಪನ ತಗೆ ಇಟ್ಕೊಂಡಿರೋದ್ರಾಗೇನೇನೆ ನಾವು ಒಂದಿಟ್ಟು ಕೊಟ್ಟಿವಿ, ಯಾರ ತಗ ನಿನ್ನ ಒಂದಿಟ್ಟು ಸಾಲ ಬಲ ಮಾಡೀವಿ, ಹ್ಞೂ ತೀರ್ಸೋಕ್ಕಾಗುತ್ತೆ ಅಂತೇಳಿ ನಾವು ನಮ್ಮ ವೇದಣ ಅಂತ ಇಸ್ಕೊಂಡಿದ್ದೀವಿ. ಬೇರೆ ಯಾರ ತಗ ಇಸ್ಕೊಂಡಿಲ್ಲ. ಹೇಳ್ತೀನಿ ನೋಡಿ ಯಾರ ತಗ ಇಸ್ಕೊಂಡಿದ್ದೀವಿ ಅಂತ. ಹ್ಞೂ ಅದನ್ನೂ ಬೇಕಾದ್ರೆ ನೀನು ಸುಮ್ಮನೆ ತಪ್ಪಾಗಿ ತಿಳ್ಕೊಬೇಡ, ಕಾಣ್ದಲೆ ಮಾಡ್ದಲೆ. ಯಾಕೆ ಗೆದ್ದಿದ್ದೆ ನಾನು ನೋಡಕ್ಕ? ಹ್ಞೂ ನಿಮ್ಮ ಅಣ್ಣವ್ರಿಗೆ ಫ್ರಿಜ್ಜು ಕೊಡಿಸು ಅಂತ ಕೇಳಿದೀಯ, ನಮ್ಮ ತಗೆ ದುಡ್ಡಿಲ್ಲ. ಹ್ಞೂ ನೀನು ಒಂದು ಕೇಳಬಾರ್ದು, ಅವ್ರು ಇಷ್ಟಪಟ್ಟು ಯಾತನ ಕೊಡ್ಲೇಳು. ಹ್ಞೂ ನೀನು ಹಂಗೆ ಯಾಕೆ ಕೇಳಿದೆ, ನಮ್ಮ ತಗೆ ದುಡ್ಡಿಲ್ಲ, ನೀನು ನಿಮ್ಮ ಅಣ್ಣವ್ರ ತಗ ದುಡ್ಡು ಇಸ್ಕೊಂಡು ಮನೆ ಕಟ್ಟಿದ್ಯಾ ಅಂತ ಕೇಳ್ತಾಳೆ. ಹ್ಞೂ ಅದಕ್ಕೆ ನಿಗಳಮ್ಮ ನಾವು ಸಾಲ ಬಲ ಮಾಡಿ ಯಾರ ತಗ ಇಸ್ಕೊಂಡು ಕಟ್ಟಿರೋದು, ನಮ್ಮ ಅಣ್ಣವ್ರ ತಗ ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ. ನಾನೇನು ಅವ್ರನ್ನ ಫ್ರಿಜ್ ಕೊಡಿಸ್ರಿ, ಟಿ ವಿ ಕೊಡಿಸ್ರಿ, ಸೀರೆ ತಂಬರ್ರಿ, ನನ್ನ ಗಂಡ ಬಟ್ಟೆ ತಬರ್ರಿ, ನನ್ನ ಮಗಕ್ಕೆ ಬಟ್ಟೆ ತಬರ್ರಿ ಅಂತ ನಾನು ಯಾವತ್ತೂ ನಾನು ಏನೂ ಕೇಳಿಲ್ಲ ಅವ್ರ ತಾಗೆ. ನಾನೇನು ಈಗ ನೀವು ಏನು ನನಗೆ ತರ್ದಿದ್ದು ಬಟ್ಟೆ ಬಂದು ಮುಂದೆ ನಿಂತ್ಕೊಂಡು ಮುತುವರ್ಜಿಯಿಂದ ಎಲ್ಲ ಕೆಲಸ ಮಾಡಿಕೊಡ್ರಿ ಅಷ್ಟೇ ಅಂತ ನಾನು ಕೇಳಿರೋದು. ನಾನು ಇನ್ನೇನು ಕೇಳಿಲ್ಲ ಕಣಮ್ಮ, ದೇವರಾಣಂಗೆ ನಾನೇನು ಕೇಳಿಲ್ಲ ಅವ್ರನ್ನ. ಹ್ಞೂ ನಾನೇನೇನು ಕೇಳಿಲ್ಲ. ಒಂದು ಸೇರು ಮಡ್ಲಕ್ಕಿ ಒಂದಿಟ್ಟು ಅರ್ಶಿನ ಕುಂಕುಮ ಡಜನ್ ಬಾಳೆ ಬಾಳೆನೂ ತರಲಿಲ್ಲ ಅಂದ್ರೆ ಒಂದು ಎರಡು ಒಂದಿಟ್ಟು ಅರ್ಶಿನ ಕುಂಕುಮ ಕೆಲ ಎಡ್ಕಿಕ್ಕಿ ಮಡ್ಲಕ್ಕಿ ಒಯ್ರಿ ನಾಲ್ಕರಂತೆ ಅನ್ನೆ. ಈಗಳಪ್ಪ ತವ್ರ ಮನೆಯವ್ರು ಮಡ್ಲಕ್ಕಿ ಒಯ್ಲಿಲ್ಲ, ಇವಳಿಗೆ ತವ್ರ ಮನೆಯವ್ರು ಇದ್ರು ಮೂವರು ಅಣ್ಣರು ಇದ್ರು ಅಂತ ಅಂತ ಆಡ್ಕೊಂತಾರೆ ಅಂತ ಏನೋ ಅಷ್ಟು ಕೇಳ್ತೀನಿ. ಅಷ್ಟು ಬಿಟ್ಟರೆ ನನಗಿನ್ನೇನು ಬೇಡ ಕಣಮ್ಮ ತಾಯಿ. ಯಾಕೆ ಹಂಗಂತೀಯ? ಹಾಂ ಮತ್ತೆ ಅವಳು ಕೇಳಿದ್ರೆ ಕೊಡಿಸ್ಲೇಬೇಕು ಮತ್ತೆ. ಹ್ಞೂ, ಏನೇನು ಬೇರೆಯವ್ರಿಗೇನು ಕೊಡ್ಸಲ್ಲ, ಕೊಡಿಸ್ಲೇಬೇಕು ಕಣೆ. ನೀನು ನೋಡಿ ಹೆಂಗೆ ಮಾತಾಡ್ತೀಯ ಅಬ್ಬ ವೀಣಾ, ನೀನಿಂಥದ್ದು ಮಾತಾಡಬಾರ್ದು. ಹ್ಞೂ, ಯಾವತ್ತಾಗಲಿ ಅವಳು ಹಂಗೆ ಕೇಳಿಲ್ಲ ಏನಿಲ್ಲ. ಹ್ಞೂ, ಹಂಗೆ ಕೇಳ್ದಿಲ್ಲದೆ ಕಣ್ಗಿರ್ಜಿಂಬೆ ಬಂದಿರೋದು. ನೀನು ಯಾವಾಗ ಒಡವೆ ವಸ್ತ ಅದು ಇದು ಅಂತ ಕೇಳಿದ್ರೆ ಅವಾಗ ಇಷ್ಟು ಕೆಪ್ಪನಾಗಾರ. ಹ್ಞೂ, ನೀನು ಯಾವಾಗ ಎತ್ತು ಬೇಡ ನನಗೆ ಎತ್ತು ಬೇಡ ಅಂತೀಯ, ಅದಕ್ಕೆ ಮತ್ತೆ ಇವಳು ಸದ್ರದ ಮಾತಾಡೋದು ನಿನ್ನ. ಹ್ಞೂ, ಅದಕ್ಕೆ ಇವಳು ನಿನ್ನ ಸದ್ರ ತಕೊಂಡಿರೋದು. ಅಲ್ಲ ಪಾಪ, ನಾ ಇವರು ಮೂವರಿದ್ರು ಏನು ಮಾಡ್ಕೊಂಬ್ಲಿಲ್ಲ, ಏನು ಇವ್ರಿಗೇನು ಮಸ್ತಾಗೈತೆ, ಯಾಕೆ ಕೊಡಿಸ್ಬೇಕು ಅಂತ ನಾನು ಕೇಳಿದೆ. ಹ್ಞೂ, ಯಾಕೆ ಕೊಡಿಸ್ಬೇಕು ಏನು ಎತ್ತ ಅಂತೇಳಿ ನಾನು ಏನೋ ಹಂಗೆ ಅಂದಮ್ಮ. ಹ್ಞೂ, ಅಲ್ಲ ಅವ್ರು ಮೂವರು ಏನು ಮಾಡ್ಕೊಂಡಿಲ್ವಲ್ಲ, ಇವಳು ತಂಗಿ ಅದಾಳು ಇಂಥ ಮನೆ ಕಟ್ಟಿಳು, ಅಣ್ಣರು ಇದು ಮೂವರು ಇದ್ರೂ ಇಂಥ ಮನೆ ಕಟ್ಟೋಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ಕೇಳೋದಷ್ಟೇನೆ. ಏನು ಮಾಡೋಕ್ಕಾಗಲಿಲ್ಲ ಅಂದ್ರೆ ಅವ್ರ ಹಣೆ ಬಾರ. ಹ್ಞೂ, ಇವತ್ತು ಇವಳೇ ನಾನು ಒಡವೆ ಹೊಸ್ತ ಕೇಳಿದ್ರಿಲ್ಲ, ನನಗೆ ಸರನ ಎತ್ತನ ಮಾಡಿಸ್ಕೊಡ್ರಿ ಮೂವರು ಸೇರ್ಕೊಂಡು, ಸರನ ನನಗಿಲ್ಲ ಅಂದ್ರೆ ಕಿವಿ ಕಿಕ್ಕೆ ಮದ ಏನೋ ಒಡವೆ ತಗೊಂಬಂದು ಕೊಡ್ರಿ, ಏನೋ ಬೇಡ ಅಂತ ಹೇಳಿ ಕೇಳಿದ್ರೆ ಕೊಡಿಸ್ಬೇಕಾಗಿತ್ತ? ಹಾಂ, ಇವತ್ತು ಓ ಅವಳು ಕೇಳಲಿಲ್ವಲ್ಲ ಅದಕ್ಕೆ ನೀನು. ಹ್ಞೂ, ಅಲ್ಲ ನೋಡು, ಏನೋ ಬಿಡು, ಇದೊಂದು ಸತಿ ಕೊಡಿಸ್ತಾರೆ ಏನೋ ಮನೆ ಗೃಹ ಪ್ರವೇಶ ಇರೋದಕ್ಕೆ ತಾನೇ ಕೊಡಿಸ್ತಿರೋದು ತಂಗಿಗೆ ಅಣ್ಣ ಇರು ಅಂತ ಹೇಳಿ ಅರ್ಥ ಮಾಡ್ಕೊಂಬಂಗಿಲ್ಲ. ಇವತ್ತಿದ್ದು ಮಾಡ್ತೀಯ ನೀನು? ಜಿಮ್ಯಾಕ ಏನಾಯಿತು? ಯಾಕೆ ವೀಣಾ ಏನಾಯಿತು? ದೊಡ್ಡ ಯಾಕ? ಹ್ಞೂ, ಇವಾಗ ಇವರೆಲ್ಲ ಮೂವರು ಸೇರಿಕೊಂಡು ಸಂಜಯ್ ಅಣ್ಣ, ಅನಿಲ್ ಅಣ್ಣ, ಇವರು ಅನಿಲ ಎಲ್ಲರೂ ಸೇರಿಕೊಂಡು ಇವಾಗ ಇವ್ರಿಗೆ ಪಿಡಿಸಿ ಕೊಡ್ತಾರ ಕೊಡಿಸ್ತಾರಂತೆ. ಅದಕ್ಕೆ ಮೂವರು ಸೇರಿಕೊಂಡು ಕೊಡಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲಮ್ಮ, ನಿಮ್ಮ ಅಣ್ಣವ್ರನ್ನ ಯಾಕೆ ಹಿಂಗೆ ಕೇಳಿದೆ, ನಾನು ಕೇಳಿಲ್ಲ ಅಂತ ಹೇಳ್ತು. ಸರಿ ಆಯ್ತು ಬಿಡಮ್ಮ ಹಿಂಗಂದ್ರು. ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಬಿಡು, ನೀನು ಮಾತ್ರ ಹಿಂಗೆ ಮುಂದುವರೆದ್ರೆ ನಾವೇ ಯಾವಾಗಮ್ಮ ನಾವೇ ಯಾವಾಗ ಎಲ್ಲರೂ ಮನೆ ಕಟ್ಕೊಂಬೋದು, ಅದಕ್ಕೇ ನಿಮ್ಮ ಅಣ್ಣವ್ರು ನಿಂಗೆ ಕೇಳಬೇಡ ಅಂತ ನಾನು ಹೇಳ್ತಿರೋದು. ಮುಚ್ಚೆ ಸಾಕು, ಅವ್ರ ಅಣ್ಣವ್ರನ್ನವ್ರು ಕೇಳ್ತಾಳೆ. ಹ್ಞೂ, ಕೇಳ್ದಂಗೆ ಅದು ಹೆಂಗೆ ಸುಮ್ಮನೆ ಇರೋಕ್ಕಾಗುತ್ತೆ? ಓಹೋ, ನೀನು ಹೇಳ್ದಂಗೆ ಕೇಳೋಕ್ಕಾಗುತ್ತೆ? ನಾವೇ ಹೇಳಿದ್ದು, ಶ್ರೀದೇವಿ ಅಕ್ಕನೂ ನಾನು ಎಲ್ಲರೂ ನಾವೇ ಹೇಳಿದ್ದು. ಹ್ಞೂ, ನಾವೇನೇ ಹಿಂಗೆ ತೀರ್ಮಾನ ಮಾಡ್ಕೊಂಡಿದ್ದು ಬಿಡು, ಕೊಡಿಸ್ಲೇಳು ಪಾಪ, ಇವಾಗ ಇದೊಂದು ಸತಿ ಕೊಡಿಸ್ತಾರೆ, ಇನ್ನು ಆಗ್ಲೆಲ್ಲ ಕೊಡ್ಸಲ್ಲ. ಹ್ಞೂ, ಅನಿಲ್ ಅವ್ರು ಕೇಳಿದ್ರ ನನಗೆ ಅದಕ್ಕೆ ಬಿಡು ಕೊಡ್ಸಪ್ಪ ಅಂತೇಳಿ ನಾನು ಅದನ್ನೇ ಮಾತಾಡಿದ್ದು. ನೀನು ನೋಡು ಡಯ, ನೀನು ಇವ್ರ ಕಡೆಗೆನೆ ಮಾತಾಡ್ತೀಯ. ಹ್ಞೂ, ಅಲ್ಲ ನಾವು ಇವಾಗ ನಾವು ಮುಂದುವರೆದು ಯಾವಾಗೆಲ್ಲ ಇವ್ರಿಗೆ ಕೊಟ್ಟರೆ ಏ ಯಾರೇನು ಕೇಳಲ್ಲ, ನಾವು ಇಷ್ಟಪಟ್ಟು ಕೊಡಿಸ್ತಾ ಇರೋದು. ಯಾರೇನು ಬಾಯ್ ಬಿಟ್ಟು ನಮ್ಗಿಂಥದ್ದು ಕೊಡಿಸ್ರಿ ಅಂತ ಕೇಳ್ತಾರೆ ಪಾಪ, ಯಾವುದೇ ಕಾರಣಕ್ಕೂ ಕೇಳಿಲ್ಲ. ಒಬ್ಬೊಬ್ರು ಹೆಣ್ಮಕ್ಳು ಕೊಡಿಸ್ ಕೊಡಿಸು ಅಂತ ಕೇಳ್ತಾರೆ, ಆದರೆ ನಮ್ಗೆ ಗಿರ್ಜಿಂಬೆ ಅಕ್ಕ ಯಾವತ್ತೂ ಕೇಳಿಲ್ಲ. ಹ್ಞೂ, ನನಗೆ ಇವತ್ತು ಒಡವೆ ಮಾಡಿಸ್ಕೊಡು ಅಂತ ಕೇಳೋರು ಇನ್ನೊಬ್ರು ಯಾರಾದರೂ ಆಗಿದ್ರೆ ಮೂವರು ಅಣ್ಣರು ಇದ್ದಾರೆ, ಒಡವೆ ಮಾಡಿಸ್ಕೊಂಡು ಕೊಡ್ರಿ, ನನಗೆ ಸರ ಮಾಡಿಸ್ರಿ, ಕಿವಿ ಓಲೆ ಮಾಡಿಸ್ರಿ ಅಂತೇಳಿ ಕೇಳೋರು. ಆದರೆ ಏನು ಕೇಳಿಲ್ಲ. ಹ್ಞೂ, ಆದರೆ ಅವರು ನಮ್ಮ ಅಣ್ಣವ್ರು ಚೆನ್ನಾಗಿರಲಿ ಅಂತಾರೆ ಹೊರತು ಅವರೇನು ಹಂಗೆಲ್ಲ ಮಾತಾಡಲ್ಲ ಅಕ್ಕ ಯಾವತ್ತೂ. ಬಿಡು ಹೋಗ್ಲಿ, ನಾವು ಗೃಹ ಪ್ರವೇಶಕ್ಕೆ ತಾನೇ ಕೊಡಿಸ್ತಿರೋದು, ಹಂಗೆ ಮಾತಾಡೋರು ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹ್ಞೂ, ಕೇಳಿದ್ರೆ ಗೊತ್ತಾಗೋದು, ಯಾವಾಗ ಗಿರ್ಜಿಂಬೆ ಕೇಳಲ್ವಲ್ಲ ಅದಕ್ಕೆ ಸಾದ್ರ ತಗೊಂಡಾಳೆ ಇವಳು. ಹ್ಞೂ, ನನ್ಗೆ ಅದು ಬೇಕು ಇದು ಬೇಕು ಅಂತ ಕೇಳೋಂಥ ಹೆಣ್ಣು ಮಕ್ಳಾಗಬೇಕು, ಹಂಗಾರೆ ಗೊತ್ತಾಗುತ್ತೆ. ಪಾಪ ನೋಡಿದ್ರಲ್ಲ ವೀಕ್ಷಕರೇ. ಹ್ಞೂ, ಅಲ್ಲ ಗಿರ್ಜಿಂಬೆ ಹಾಕಂಗೆ ಬಂದು ಈ ರೀತಿ ಮಾತಾಡಿದ್ರೆ ಹಿಂಗೆ ಹೇಳಿದ್ಯಾ ಹಿಂಗೆ ಕೇಳಿದ್ಯಾ ಅಂತೇಳಿ ಮಾತಾಡಿದ್ರೆ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗೋಣ. ಇವಳಂಗೆ ಬುದ್ಧಿ ಇಲ್ಲ, ಬಂದು ಹೆಂಗೆ ಕೇಳ್ತಾ ಇದ್ದಾಳೆ, ಇವಳಿಗೇನೋ ಗ್ರಾಚಾರ ಅನಿಲನ ಹತ್ರ ಚೆನ್ನಾಗಿ ಹೊಡೆಸ್ಕೊಂತಾಳೆ ನೋಡ್ರಿ. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.